ಸ್ನೇಹಿತರೆ ನಮಸ್ಕಾರ. ಸೊ DK Ramesh ಮಾತಾಡ್ತಾ ಇರೋದು. ಓಕೆ, ಇಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಜಾಗದಲ್ಲಿ ಏಕ ಬಂದ್ಬಿಟ್ಟು ಸೊ JCBಯನ್ನು ನಿಲ್ಲಿಸ್ತಿದ್ರು ನೋಡಿ. ಏಕ ಸೊ JCBಯನ್ನು ನಿಲ್ಲಿಸ್ತಿದ್ರು. ಬರೋ ಮಕ್ಕಳಿಗೆ ಭಾಳ ತೊಂದರೆ ಆಗ್ತಿತ್ತು. ಭಾಳಷ್ಟು ಜನ ಸೊ ಕಂಪ್ಲೇಂಟ್ ಮಾಡಿ, ಪೇರೆಂಟ್ಸು, ಟೀಚರು ಎಲ್ಲರೂ ಸುತ್ತ ಕಂಪ್ಲೇಂಟ್ ಮಾಡಿ ಸೊ ಇವತ್ತು ಏನು ಮಾಡಿದ್ದಾರೆ ಅಂದರೆ ಸೊ ಇಲ್ಲಿ JCBನ ಸೊ ಎತ್ತಿಸಿದ್ದಾರೆ ನೋಡಿ. ಇಲ್ಲಿಗೆ ಈಗ ಒಂದು ಬ್ಯಾರಿಕೇಡನ್ನು ಹಾಕಿದ್ರೆ ಸೊ ಆರಾಮ್ಸಾಗಿ ಏನಾಗ್ತಾರೆ, ಸ್ಕೂಲ್ ಮಕ್ಕಳು ಸೊ ಇಲ್ಲಿ ಬರ್ತಾ ಹೋಗ್ತಾರೆ ನೋಡಿ. ಏಕೆ ಇದು ತುಂಬ ಚಿಕ್ಕ ಜಾಗ ಇದೆ, ಅಲ್ಲಂತೂ ಬರ್ತಾ ತುಂಬ ಕಿರಿದಾಗಿದೆ ನೋಡಿ, ಎಷ್ಟು ಚಿಕ್ಕದಾಗಿದೆ. ಸೊ ಎರಡು ಬಸ್ ಬಂದರೆ ಸೊ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಏನು ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಇದ್ದಾರೆ, ಅವ್ರಿಗೆ ಒಂದು ನಾಲ್ಕೈದು ಸಲ ಎಲ್ಲ ಪೇರೆಂಟ್ಸು ಕಂಪ್ಲೇಂಟನ್ನು ಕೊಟ್ಟಾಗ ಬಂದು ಸೊ JCBಯನ್ನು ಎತ್ತಿಸಿದ್ದಾರೆ. ಸೊ ಏನು ಪೀಣ್ಯ ಪೊಲೀಸ್ ಸ್ಟೇಷನ್ ಇದ್ದರೆ ಟ್ರಾಫಿಕ್ ಪೊಲೀಸ್ನವ್ರಿಗೆ ಅವ್ರಿಗೆ so thank you so much ನಿಮ್ಮ ಟೈಮ್ನ ಸ್ಪಂದಿಸಿದ್ದಕ್ಕೋಸ್ಕರ. ನೋಡಿ, ಸೊ ಇಲ್ಲಿಗೆ ಈಗ ಏನು ಬೇಕಾಗುತ್ತೆ ಅಂದ್ರೆ ಒಂದು ಬ್ಯಾರಿಕೇಡ್ ಬೇಕಾಗುತ್ತೆ. ಬ್ಯಾರಿಕೇಡನ್ನು ಹಾಕೋದ್ರಿಂದ ಏನಾಗುತ್ತೆ, ಸೊ ಮಕ್ಕಳು ಆರಾಮ್ಸೆಗೆ ಅಲ್ಲಿ ಬರ್ತಾ ಹೋಗ್ತಾರೆ. ಇಲ್ಲಾಂದ್ರೆ ಏನು ಮಾಡ್ತಾರೆ, ಬೇರೆಯವರೆಲ್ಲ ತೊಗೊಬಂದು ಸೊ ಪಾರ್ಕಿಂಗನ್ನು ಮಾಡ್ತಾರೆ. ಪಾರ್ಕಿಂಗನ್ನು ಮಾಡಿದ್ರೆ ಎಲ್ಲರಿಗೂ ಸುಧಾ ಹೇಳೋದಕ್ಕಾಗೋದಿಲ್ಲ. ಸೊ ಇಲ್ಲಿ ಬ್ಯಾರಿಕೇಡನ್ನು ಹಾಕಬೇಕು. ಹಾಕಿದಾಗ ಏನಾಗುತ್ತೆ ನೋಡಿ, ಇಲ್ಲಿ ಫುಟ್ಪಾತ್ ವ್ಯವಸ್ಥೆ ಇಲ್ಲ, ಇದೊಂದು ಮೇನ್ ಇಂಪಾರ್ಟೆಂಟು. ನೋಡಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ದು ಇಲ್ಲಿ ಫುಟ್ಪಾತ್ ವ್ಯವಸ್ಥೆ ಇಲ್ಲ. ಈ ಫುಟ್ಪಾತ್ ಮೇಲೆ ಅಂಗಡಿ ಹಾಕಿ ಕೊಟ್ಬಿಟ್ಟಿದ್ದಾರೆ. ಸೊ ಇದೊಂದು ಎತ್ತಿಸಿ ಕ್ಲಿಯರ್ ಮಾಡಿ ಸೊ ಕೊಡಬೇಕಾಗುತ್ತೆ. ಆವಾಗ ಎತ್ತಿಸಿ ಕೊಟ್ಟಾಗ ಏನಾಗುತ್ತೆ, ಮಕ್ಕಳು ಏನು ಮಾಡ್ತಾರೆ, ಫುಟ್ಪಾತ್ ಮೇಲೆ ಸೊ ಬರ್ತಾರೆ. ಸೊ ಪೊಲೀಸ್ನವ್ರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಮತ್ತು ಯಾರು ಅಧಿಕಾರಿಗಳು ಇದ್ದಾರೆ, ಸೊ ದಯಮಾಡಿ ಇದೊಂದು ಫುಟ್ಪಾತ್ ಒಂದು ವ್ಯವಸ್ಥೆ ಮಾಡಿಕೊಡಿ, ಇದೊಂದು ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿಕೊಡಿ. Thank you so much. ಓಕೆನಾ? ಯಾಕಂದರೆ ಸೊ ಇವತ್ತು ಮಕ್ಳಿಗೆ ಭಾಳ ತೊಂದರೆ ಆಗ್ತಿತ್ತು. ಒಂದು 6 ಮಂತ್ ಹಿಂದೆಗಡೆ ಒಂದು ಬಸ್ ಆಕ್ಸಿಡೆಂಟ್ ಆಗಿ 3 ಜನ ಬೇರೆ ಸತ್ತೋಗಿದ್ದಾರೆ ಇಲ್ಲಿ. ಹಾಗಾಗಿ ಇದ್ರ ಬಗ್ಗೆ ಸೊ ಹೋರಾಟ ಮಾಡಿದಾಗ, ಇದ್ರ ಬಗ್ಗೆ ಕೇಳ್ಕೊಟ್ಟಾಗ ಸ್ಪಂದಿಸಿ ಓಕೆ ಇದನ್ನು ರೆಡಿ ಮಾಡಿಕೊಟ್ಟಿದ್ದಾರೆ. Okay, thank you so much ಅಂತ ಹೇಳ್ತಾ ಇದಕ್ಕೊಂದು ಬ್ಯಾರಿಕೇಡನ್ನು ಹಾಕ್ಕೊಡಿ, ಫುಟ್ಪಾತ್ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಸೊ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.